ನಮಸ್ಕಾರ ಸ್ನೇಹಿತರೆ, ಉರಿಯೋ ಬಿಸಿಲು ಏನ್ ಧಗ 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 ಅಂತೇಳಿ ಸೂರ್ಯ ಎರಡೂವರೆ ಸಾವಿರ ಟನ್ ವೋಲ್ಟೇಜ್ದಲ್ಲಿ ಬಗ ಬಗ ಉರಿತಾ ಇದ್ದಾನೆ. ಒಂದು ಅದ್ಭುತವಾದಂಥ ಜಾಗ ಸಿಕ್ತು. ಒಳ್ಳೆ ದೊಡ್ಡ ಆಲದ ಮರ, ದಟ್ಟವಾದ ಆಲದ ಮರ. ಆ ಆಲದ ಮರದ ಕೆಳಗಡೆ ರೆಸ್ಟ್ ತಗೊಳ್ಳೋಣ ಅಂತೇಳಿ ನಾವೀಗ ಇಲ್ಲಿ ಗ್ಯಾಂಗ್ ಹಾಕಿ ಹೆಚ್ಚು ಕಮ್ಮಿ ಒನ್ ಅವರ್ ಆಯ್ತು. ಒನ್ ಅವರಿಂದ ಈ ಆಲದ ಮರದ ಬುಡದಲ್ಲಿ ಹಾಸ್ಕೊಂಡು, ಶಾಲ್ ಹಾಸ್ಕೊಂಡು, ಮಲಕ್ಕೊಂಡು, ರೆಸ್ಟ್ ತಗೊಂಡು, ಎದ್ದು ನೀರು ಕುಡ್ಕೊಂಡು ಈಗ ಕೂತಿದ್ದೀವಿ ನೋಡಿ. ಈ ಪ್ರಕೃತಿ ಎಷ್ಟು ಚಂದ ವಿಸ್ಮಯ ಅಂತಂದ್ರೆ ಆ ಮರಗಳನ್ನ ನೋಡಿ, ಈ ಆಲದ ಮರಗಳು ಹೇಗಿದೆ, ಆ ಶೇಪ್ ನೋಡಿ, ಕೆಳಗಡೆ ಇದೆ, ಮಕ್ಕಳು ಆಟ ಆಡೋದಕ್ಕೆ, ಕೂರೋದಕ್ಕೆ. ಆ ನಾವು ನೀವೆಲ್ಲ ಬಾಲ್ಯದಲ್ಲಿ ನಮ್ಮೂರ್ಗಲ್ಲಿ ಬರೀ ಇದೆ ಆಲದ ಮರ ಹಿಡ್ಕೋ, ಜೋತಾಡು, ಕೋತಿ ತರ ನೇತಾಡು. ಇದೆಲ್ಲ ನೆನ್ಸ್ಕೊಂಡ್ರೆ ಈ ಒಂದು ಪಾದಯಾತ್ರೆಯಲ್ಲಿ ಇವೆಲ್ಲ ನಾವು ನೋಡ್ತಾ ಇರ್ತಾ ಇದ್ರೆ ನಮ್ಮ ಬಾಲ್ಯ ಎಷ್ಟು ಸುಂದರ, ಎಷ್ಟು ಬೇಗ ಮುಗ್ದೋಯ್ತಲ್ಲ ಬಾಲ್ಯ ಜೀವನ. ಈಗಾಗಲೇ ಕಮಿಟ್ಮೆಂಟು, ಜವಾಬ್ದಾರಿ ಅನ್ನೋದು ಎಷ್ಟೆಲ್ಲ ನಮ್ಮ ತಲೆ ಮೇಲಿದೆ ಅನ್ನೋದು ಬಹಳ ಕಷ್ಟಕರವಾದಂಥ ಜವಾಬ್ದಾರಿ ಕೆಲಸಗಳು ನಮ್ದೆಲ್ಲ. ಈಗ ನೀವು ನೋಡೋದಾದ್ರೆ ಈ ಒಂದು ದೇವಸ್ಥಾನದ ಹತ್ರ ತುಂಬಾನೇ ತಂಪಾದಂಥ ಪ್ರದೇಶ. ಅಷ್ಟು ಆ ಕಡೆ ಬಿಸಿಲಿದ್ರು ಈ ಮರಗಳ ಸುತ್ತಮುತ್ತ ನಾವು ಕೂತ್ಕೊಂಡ್ರೆ ಬಹಳ ತಂಪಾಗಿದೆ. ನೋಡಿ ಮರಗಳು ಎಷ್ಟು ವರ್ಷ ಹಳೇದು ಗೊತ್ತಿಲ್ಲ. ದೇವಸ್ಥಾನ ಕ್ಲೋಸ್ ಆಗಿದೆ, ಯಾವ ದೇವಸ್ಥಾನ ಅಂತನೂ ಗೊತ್ತಿಲ್ಲ. ಹೋಗೋಣ ದೇವಸ್ಥಾನದ ಕಡೆ. ಯಾರೋ ಒಬ್ರು ಯಜಮಾನರು ದೇವಸ್ಥಾನ ಎಲ್ಲ ಸ್ವಚ್ಛ ಮಾಡ್ತಾ ಇದ್ರು. ಅವ್ರನ್ನ ಕೇಳಿದ್ರೆ ನಮ್ಗೆಲ್ಲ ಸ್ವಲ್ಪ ಡೀಟೇಲ್ಸ್ ಏನಾದ್ರು ಸಿಗಬಹುದು. ಪಾದಯಾತ್ರೆ ಮಾಡ್ತೀನಿ ಅಂತ ಸಂಕಲ್ಪ ನಮ್ದು. ಯಾವಾಗ ಎಲ್ಲಿ ಕೂರ್ಬೇಕು, ಏನ್ ಮಾಡಬೇಕು, ಎಲ್ಲಿ ತಿನ್ಬೇಕು, ಯಾರು ಸಿಗ್ಬೇಕು ಅನ್ನೋದೆಲ್ಲ ಭಗವಂತನಿಗೆ ಬಿಟ್ಟಿದ್ದು. ನೋಡಿ ಆಲದ ಮರ, ಅದು ಬೇರು ಕೊಂಬು ಹೆಂಗಿದೆ ನೋಡಿ. ನೋಡೋಣ, ಟ್ರೈ ಮಾಡೋಣ, ನಾವು ಹತ್ಬೋದಾ ಅಂತ. ಹೂ, ಬೃಹತ್ತಾಕಾರದ ಆಲದ ಮರ ಅದ್ಭುತವಾಗಿದೆ. ಇಷ್ಟ್ರ ಮೇಲೆ ನಾವು ಹತ್ತಕ್ಕಾಗಲ್ಲ, ಸ್ಲಿಪ್ ಆಗುತ್ತೆ, ಸೆಲ್ಫಿ ಸ್ಟಿಕ್ಕು ಬಿಟ್ಟು ಉರುಳೋಗುತ್ತೆ. ಹಾಗೆಲ್ಲ ಮರಕೋತಿ ಆಡ್ತಿದ್ವು, ಆಲದ ಮರ ಹತ್ತೋದು, ಮರಕೋತಿ ಆಡೋದು, ಇದೇ ಕೆಲಸ. ಆಗ ಈಗ ಮರಕೋತಿ ಆಡೋದಕ್ಕೆಲ್ಲ ಮೇಲಿದೆ, ಜಾಡ್ ಜಾಡ್ ಸೊದಿತಾರೆ ಈಗ ಕೆಲಸಗಳು.
ನೋಡಿ, ಇದನ್ನ ಹಿಡ್ಕೊಳ್ಳೋದು, ಜೋತಾಡೋದು, ಉಯ್ಯಾಲೆ. ಅಣ್ಣ, ಯಾವ ದೇವಸ್ಥಾನ ಇದು? ಕರಿಯಮ್ಮನ ದೇವಸ್ಥಾನ. ಊರು ತಿಮ್ಮರಾಜನ ಹಳ್ಳಿ, ಕರಿಯಮ್ಮನ ದೇವಸ್ಥಾನ.
ರಾಜನಾಡು.
ಬಹಳ ಚೆನ್ನಾಗಿದೆ. ಆಲದ ಮರ ಎಲ್ಲ ತುಂಬಾ ದೊಡ್ಡ ದೊಡ್ಡ. ಎಷ್ಟು ವರ್ಷ ಅಣ್ಣ ಆಲದ ಮರದು?
ಇವಾರೇ ವರ್ಷ ಬಿಡ್ರಿ.
ಆಲೆ ನಾನು ಹುಟ್ಟಕ್ಕೂ ಮುಂಚೆ.
ಅಲೆ ಇಪ್ಪತ್ತೈದು ಮೂವತ್ತು ವರ್ಷದ ಮೇಲೆ ಅಂದ್ರೆ ಅಲೆ ಇಪ್ಪತ್ತು ವರ್ಷ ನಲವತ್ತೈದು ವರ್ಷ ಆಯ್ತು.
ಓಹೋ ಹೋ ಹೋ ಹೋ.
ಕಮ್ಮಿ ವಯಸ್ಸು ಇದು ನಮ್ಮ ಅಪ್ಪರ ಅಪ್ಪರ ಕಾಲದದ್ದು.
ಓಹೋ ಹೋ, ತಲೆ ತಲೆಮಾರುಗಳದು.
ತಲೆಮಾರುಗಳದ್ದು.
ತಲೆಮಾರು.
ನಮ್ಮ ತಾತಾರ ಕಾಲದ್ದು ಇದು.
ಹಾ, ನಾವು ಮಂತ್ರಾಲಯಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ವಿ.
ಹೌದಾ?
ಸಾಕಾಯ್ತು ಅಲ್ಲಿ ಬಿಸಿಲು.
ಹಾ ಹಾ ಹಾ.
ಅದಕ್ಕೆ ನೋಡೋಣ ಅಂತೇಳಿ ಕೂತ್ಕೊಂಡು ಹಾಸ್ಕೊಂಡ್ ಮಲಗಿದ್ವಿ ಇಷ್ಟೊತ್ತು.
ಅಲ್ವಾ?
ಓ, ನೀವು ಕ್ಲೀನ್ ಮಾಡ್ತಾ ಇದ್ರಿ, ಸೌಂಡ್ ಕೇಳಿಸ್ತಾ ಇತ್ತು.
ಹಾ, ಹಾ,
ಯಾರು ಇಲ್ಲ ದೇವಸ್ಥಾನದಲ್ಲಿ ಅನ್ನೋದು ಗೊತ್ತಾಯ್ತು.
ಹಾ.
ಅದಕ್ಕೆ ಕುಂತಿದ್ದು ಇಷ್ಟೊತ್ತು.
ಹೆಚ್ಚು ಕಮ್ಮಿ ತಲೆಮಾರ್ದು ಅಂದ್ರೆ ನಮ್ಮ ತಾತಾರ ಕಾಲದ ಅಲೆ ಮರಗಳು.
ಈ ಆಲೆ ಹೆಚ್ಚು ಕಮ್ಮಿ ಹಂಗಂದ್ರೆ ಈ ಆಲದ ಮರಕ್ಕೆ ನೂರು ವರ್ಷ ದಾಟ್ಬಿಡೋದೆ.
ನೂರು ವರ್ಷ ದಾಟ್ಬಿಟ್ಟಿದೆ.
ಹಾ.
ಹೌದೌದೌದು.
ಭಗವಂತ ಅದಕ್ಕೆ ನೋಡ್ರಿ, ಮನುಷ್ಯನಿಗೆ ಆಯುಸ್ ಕಮ್ಮಿ, ಮರಗಳಿಗೆ ಜಾಸ್ತಿ.
ಹಾ. ಆಯಸ್ ಜಾಸ್ತಿ.
ಅವ್ ನಿಂತಲ್ಲೇ ನಿಂತ್ಕೊಂಡ್ರೆ ಒಳ್ಳೆ ಗಾಳಿ ನೆರಳು ಎಲ್ಲ ಕೊಡ್ತದೆ.
ಹೌದೌದು. ನೋಡ್ರಿ, ಆ ಬೇರು ಹೆಂಗ್ ಇಳ್ದಿದೆ.
ಅಯ್ಯೋ, ಅದೆಲ್ಲ ನೋಡ್ದೆ ನಾನು, ಅದನ್ನೇ ವಿಡಿಯೋ ಮಾಡ್ಕೊಂಡ್ ಬಂದೆ.
ಹಾ.
ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇವ್ನ ಹಿಡ್ಕೊಳ್ಳೋದು, ಜೋತಾಡೋದು, ಮರ್ಕೋತೀಯ.
ಮಾತಾಡೋದು.
ನಾವ್ ಎಷ್ಟನ ಜಗಿರಿ ಕಿತ್ತಾಗಲ್ಲ, ಕಿತ್ತಾಗಲ್ಲ.
ಹಾ. ಕಿತ್ತೋಗಲ್ಲ ನೋಡ್ರಿ ಅದು.
ನೀನ್ ನೀನ್ ಇನ್ನೂ ಹೇಳಿತ್ಯಾ ಹೇಳಿ, ಏನು ಆಗಂಗಿಲ್ಲ ಅದಕ್ಕೆ.
ಕಿತ್ತೋಗ್ತಿರ್ಲಿಲ್ಲ. ಹೇಳಿ. ಏನು ಹಾಕಿಲ್ಲ.
ಹ.
ನೋಡ್ರಿ, ದೇವ್ರ ಸೃಷ್ಟಿ ಮರಗಳು, ಆ ಬೇರ್ ನೋಡಿ ಹೆಂಗೆ ಇಳ್ದಿದೆ ನೋಡ್ರಿ ಎಲ್ಲ.
ಹೌದು, ಅದ್ಭುತ. ಹ್ಮ್. ಎಲ್ಲಿಂದ ಹೆಂಗ್ ಹೆಂಗೈತ್ ನೋಡ್ರಿ, ಹಿಂಗ್ ಬಂದು ಹಿಂಗ್ ಹೋಗಿ ಮೇಲಕ್ ಬಂದು. ಬೆಂಗಳೂರು ಲಾಲ್ ಬಾಗಲ್ಲೂ ಇದಾವೆ ಮರಗಳು, ಇದೇ ರೀತಿ ಇದಾವೆ.
ಹಾ ಹಾ.
ಆದ್ರೆ ಇವೆಲ್ಲ ಅಲ್ಲಾದ್ರೆ ಆರೈಕೆ ಮಾಡ್ತಾರೆ, ಅದು ಇದಾಗ್ತಾರೆ. ಇವಕ್ಕೆಲ್ಲ ಆರೈಕೆ ಇಲ್ಲ. ಸದ್ಯ ನೀವು ಇರೋದಕ್ಕೆ ನೀವ್ ಹೆಂಗ ನೋಡ್ಕೊಂತ ಇರೋದಕ್ಕೆ ನೀರ್ ಬಿಡ್ತೀರಾ.
ನೀರ್ ಬಿಡ್ತೀವಿ, ಹೌದು.
ಅದ್ರಲ್ಲಿ ನೀವು ಮಾತ್ರ ದೇವಸ್ಥಾನ ಬಹಳ ಅಚ್ಚುಕಟ್ಟಾಗಿ ಇಟ್ಟಿದ್ದೀರಾ.
ಹೌದಾ?
ಹಾ, ತುಂಬಾ ಚೆನ್ನಾಗಿದೆ, ನೋಡಕ್ ಖುಷಿ ಆಗುತ್ತೆ. ಆಮೇಲೆ ನಮ್ ಜನನೂ ಅಷ್ಟೇ, ಯಾವ್ದೇ ದೇವಸ್ಥಾನಕ್ಕೆ ಹೋದ್ರು ಸ್ವಲ್ಪ ಸ್ವಚ್ಛತೆ ಕಾಪಾಡ್ಬೇಕು.
ಸ್ವಚ್ಛತೆ ಕಾಪಾಡ್ಬೇಕು. ದೇವ್ರ ದೇವಸ್ಥಾನ ಅನ್ನೋದು ಏನ್ ಆಯ್ತು?
ಏ ಮಾಡಲ್ಲ. ಹಾ, ಅಲ್ವಾ?
ಇಟ್ಕೊಂಡು ಬೆಳಿಗ್ಗೆ ಟೈಮ್ ಬರೀ ಏಳು ಗಂಟೆಗಾಲೇ ಬಂದು ಫುಲ್ ನೀರು ಹೊಡೆದು ಬಿಡ್ತಾರೆ ನೋಡ್ರಿ ಪೈಪಿಗೆ.
ಹಾ ಹಾ. ನೋಡಿ ಚೆನ್ನಾಗಿದೆ.
ಎಲ್ಲ ಸುತ್ತ ಸುತ್ತ ಹೊಡೆದು ಬಿಡ್ತೀವಿ, ನೀರೆಲ್ಲ ಹೊಡೆದು ಬಿಡ್ತಾರೆ ಪೂಜಾರಪ್ಪರು.
ಏ ಬಾರಿ ಖುಷಿ ಆಗ್ತದೆ ನೋಡಕ್ಕೆ. ಕರಿಮಾರಮ್ಮನ ದೇವಸ್ಥಾನ ಸ್ವಚ್ಛವಾಗಿ, ಎಲ್ಲಾ ದೇವಸ್ಥಾನ ಸ್ವಚ್ಛವಾಗಿ ಇಟ್ಕೊಂಬ. ಧರ್ಮಸ್ಥಳಕ್ಕೆ ಹೋಯ್ತಾರೆ, ಸ್ನಾನ ಮಾಡ್ತಾರೆ, ಚಡ್ಡಿ ಕಾಚೆ ಎಲ್ಲ ಅಲ್ಲೇ ಬಿಡೋದು, ಎಲ್ಲ ಬಿಡೋದು.
ಹೌದು. ಎಲ್ಲ ಅಲ್ಲೇ ಬಿಸಾಕ್
ಏನೋ ಕರ್ಮ ಕಳೆದೋಗ್ಬಿಡುತ್ತೆ.
ಕಳೆದ ಮಾಡ್ತಾರೆ.
ಆ ನಾಳೆ ದಿನ ಅವ್ನ್ ಆಕ್ಸಿಡೆಂಟ್ ಆಗಿ ಸಾಯ್ಬೇಕು ಅಂತಿರೋ ಅವ್ನ್ ಹಂಗೆ ಸಾಯ್ಬೇಕು. ಅವನು ಒಳ್ಳೆಯವನು ಅಂತ ನಾಲ್ಕು ಜನ ಅನ್ಸ್ಕೋಬೇಕಂದ್ರೆ ಅವ್ನ್ ಹಂಗೆ ಅನ್ಸ್ಕಂತಾನೆ. ಆ ಜನ ಬಹಳ ಬದಲಾವಣೆ ಆಗ್ಬೇಕು.
ಹೌದೌದು. ಬದಲಾವಣೆ ಆಗ್ಬೇಕು. ಬೆಳಿಗ್ಗೆ ಬಂದು ಅಲ್ಲಿ ಆರು ಏಳು ಗಂಟೆಗೆ ನಾನು ನೀರು ಬಿಟ್ಬಿಡ್ತೀನಿ.
ಹಾ
ಪೂಜಾರಪ್ಪರೆಲ್ಲ ಸುತ್ತ ನೀರು ಕ್ಲೀನ್ ಆಗಿ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ.
ಹಾ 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 ನೀವಿಲ್ಲಿ ದೇವಸ್ಥಾನ ನೋಡ್ಕೊಳ್ಳೋದು ಅಷ್ಟೇ ಕೆಲ್ಸ.
ದೇವಸ್ಥಾನ ನೋಡ್ಕೊಳ್ಳೋದು, ಇಲ್ಲೇ ಇರ್ತಾರೆ.
ಮನೆಗಳು ಇವೆ ಅಲ್ವಾ?
ಮನೆ ಇದೇನಾ ನಿಮ್ದು?
ಇವೆ ಮನೆಗಳು ನಮ್ಮವು.
ಓ, ನೀವೇ ಬಿಲ್ಡಿಂಗ್ ಎಲ್ಲ ಕಟ್ಬಿಟ್ಟಿದ್ದೀರಿ.
ಹ್ಮ್, ನಮ್ಮ ನಮ್ಮ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು ಇರ್ತಾರೆಲ್ಲ.
ಹಾ ಹಾ ಹಾ
ನಮ್ಮ ಊರು ಊರೊಳಗೆ ಐತೆ ಒಂದು.
ಆರಾಮಾಗಿ ಜೀವನ ಕಳೆಯೋದು.
ಜಮೀನೆಲ್ಲ ನಮ್ದು ಪೂರ್ತಿ ಎಲ್ಲ ಲೇಔಟ್ ಇದಾಗಿದೆ.
ಓ ಹೋ ಹೋ, ಸಾಹುಕಾರು ಸಾಹುಕಾರರು ನೀವು, ಊರಿಗೆ ಯಜಮಾನ್ರಿ ನೀವು. ಇಲ್ಲ ನೋಡಿ, ಅದು ಸತ್ಯ. ಇವತ್ತಿಗೆ ಅದು ಗಾದೆ ಮಾತು ಏನು ಅಂದ್ರೆ, ಇರೋದನ್ನ ಮಾರ್ಕೊಂಡು ಹೋದ್ರೆ ಇರೋದಕ್ಕೆ ಉಳಿಗಾಲ ಇರಲ್ಲ, ಜಾಗ ಇರಲ್ಲ, ಹೇಳ್ಕೊಳಕ್ಕೆ ಹೆಸರಿರಲ್ಲ. ಇವತ್ ನೀವು ಗರ್ವದಿಂದ ನಾ ಎದೆ ತಟ್ಕೊಂಡು ಹೇಳ್ಬೋದು, ಇದೆಲ್ಲ ಜಾಗ ನಂದು, ನಾವು ಅಣ್ಣನ ಮಕ್ಕಳು ಅಂತ. ಯಾಕಂದ್ರೆ
ಪೂರ್ತಿ ಎಲ್ಲ ನಮ್ಮ ಅಣ್ಣನ ಮಕ್ಕಳು. ಇಲ್ಲಿ ಇದು ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು, ದೊಡ್ಡಣ್ಣ ಬಂದೈತೆ.
ಹಾ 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 ದೊಡ್ಡಪ್ಪನ ಮಕ್ಕಳು ನೋಡಿ.
ಇಲ್ಲಿ ಮೂರು ಎಕರೆ ಐತೆ. ಸುತ್ತ ಎಲ್ಲ ಈ ಸುತ್ತ ಇರೋದು ನಮ್ಮ ದೊಡ್ಡಪ್ಪನ ಮಕ್ಕಳು. ಈ ಕಡೆ ಸೈಡು, ಈ ಕಡೆ ಬಲಗಡೆ ಸೈಡ್ ಇರೋದೆಲ್ಲ ಪೂರ್ತಿ ನಮ್ಮ ಅಪ್ಪರ ಮನೆ ಎಲ್ಲ.
ಹಾ ಹಾ ಹಾ
ಈಗ ನಾವು ನಾಲ್ಕು ಜನ, ನಮ್ಮ ಹಿರಿಯ ಅಣ್ಣನ ಮಕ್ಕಳು ನಾಲ್ಕು ಸುತ್ತ ಒಂದು ಚಿಕ್ಕರ ಇನ್ನಿಬ್ಬರು ಮನೆ ಹತ್ರ ಇದ್ದಾರೆ.
ಹಾ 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 ಅಂದ್ರೆ ಈಗ ಹಿಂಗ ಆಲದ ಮರ ಹೆಂಗಿದೆ ಹಂಗೆ ನಿಮ್ದುನು.
ಈ ಫುಲ್ ಎಲ್ಲ ನಮ್ಮ ಇದಕ್ಕೆ ಸೇರಿರೋದಿಲ್ಲ.
ಹೌದು ಅಲ್ಲ, ಈ ಆಲದ ಮರ ತರಾನೇ ನಿಮ್ದು ವಂಶನೂ ಕೂಡ.
ಹೌದು.
ಆ, ಒಂದೇ ಬೇರು ಹಲವಾರು ಕೊಂಬೆಗಳು ಅನ್ನಂಗೆ ಬಹಳ ಚೆನ್ನಾಗಿದೆ.
ಗೊಂಬೆಗಳು
ದೇವ್ರಿಗೆ ಇವ್ರು ಏನಾರ ಮಾಡ್ತಾರ ಇಲ್ಲಿ ಮರಿ ಹೊಡಿಯೋದು?
ಹ್ಞೂ, ಜಾತ್ರೆ ವರ್ಷ ವರ್ಷಕ್ಕೊಂದ್ಸರಿ ಮಾಡ್ತಾರಲ್ಲ.
ಹೌದಾ?
ಈಗ ನೂರಾರು ಮರಿ ಬೀಳ್ತವೆ.
ಓಹೋ ಹೋ, ಚಿಕ್ಕಮ್ಮ ದೇವಿ.
ಹಬ್ಬ ಆದ್ಮೇಲೆ, ಸಿ ಬಿ ಜಾತ್ರೆ ಕಳೆದ್ಮೇಲೆ, February, March, April.
ಹ್ಮ್ April
April ಜಾತ್ರೆ ಜಾತ್ರೆ.
ಸಿ ಬಿ ಎಷ್ಟು ಕಿಲೋಮೀಟರ್ ಅಣ್ಣ ಇಲ್ಲಿಂದ?
ಸಿ ಬಿ ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟರ್ ಆಗ್ತದೆ.
ಅಷ್ಟೇ ಅಲ್ಲ, ಅಲ್ಲಿ ಮಧ್ಯಾಹ್ನದ ಹೊತ್ತು ದೇವಸ್ಥಾನ ಮುಚ್ಚಿಬಿಟ್ಟಿರ್ತಾರೆ, ಮಧ್ಯಾಹ್ನದ ಹೊತ್ತು ಮುಚ್ಚಿಬಿಟ್ಟಿರ್ತಾರೆ ಮೂರು ಗಂಟೆ ಮೇಲೆ.
ಹಾಂ, ಓ ಮೂರು ಗಂಟೆ ಮೇಲೆ ತೆಗಿತಾರೆ. ಮೂರು ಗಂಟೆ ಮೇಲೆ ತೆಗಿತಾರೆ.
ಒಂದ್ ಸುತ್ತ ಹಾಕೊಂಬತ್ತೀನಿ.
ಹ್ಞೂ.
ಇದು ಉದ್ಭವ ಮೂರ್ತಿನಾ?
ಹಾಂ.
ಕರಿ ಮಾರಿಯಮ್ಮನ ದೇವಸ್ಥಾನ. ಪ್ರತಿ ವರ್ಷನೂ ಕೂಡ ಜಾತ್ರೆ ಆಗುತ್ತೆ, ನೂರಾರು ಮರಿಗಳನ್ನೂ ಕೂಡ ಹೊಡಿತಾರೆ. ಅಷ್ಟೇ ಅಚ್ಚುಕಟ್ಟಾಗಿ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ ದೇವಸ್ಥಾನದಲ್ಲಿ. ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳು ಎಷ್ಟು ಸ್ವಚ್ಛತೆನ ಕಾಪಾಡಬೇಕು ಅಂತಂದ್ರೆ, ಇದೆಲ್ಲ ನಮ್ಮ ಹಿಂದೂ ಸಂಸ್ಕೃತಿ, ಸನಾತನ ಧರ್ಮ, ಹಾಗೆ ನಮ್ಮ ದೇವಾಲಯಗಳನ್ನ ನಾವೇ ರಕ್ಷಣೆ ಮಾಡ್ಕೋಬೋದಂತ ಜವಾಬ್ದಾರಿ ಎಲ್ಲ ನಮ್ಮ ಮೇಲೆ. ನೋಡಿ, ಆ ಕಲಾಕೃತಿಗಳನ್ನ ದೇವಸ್ಥಾನ ಎಷ್ಟು ಅಚ್ಚುಕಟ್ಟಾಗಿ ಮಾಡಿರ್ತಾರೆ, ಅದನ್ನೆಲ್ಲ ಹಾಳು ಮಾಡೋದು, ಬಂದು ಬಟ್ಟೆಗಳೆಲ್ಲಂದ್ರೆ ಅಲ್ಲೇ ಬಿಡೋದು, ಇದೆಲ್ಲ ಮಾಡಬಾರ್ದು ಅಂತ ಸ್ಥಳೀಕರು ಸೂಚನೆ ಕೊಡ್ತಾರೆ. ಎಲ್ಲ ದೇವಸ್ಥಾನದಲ್ಲೂ ಸೂಚನೆ ಇರುತ್ತೆ, ಅದನ್ನ ನಾವು ಫಾಲೋ ಮಾಡ್ಬೇಕಾಗತ್ತೆ. ಓ, ಚಾಮುಂಡೇಶ್ವರಿ ಅಮ್ಮನವರು.